ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅಂಬಿಕಾ ಅವಿರೋಧ ಆಯ್ಕೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯ ಅಂಬಿಕಾ ಅಧ್ಯಕ್ಷೆಯಾಗಿ ಆಯ್ಕೆ. ತಾಲೂಕಿನ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅಂಬಿಕಾ ಎಚ್ಎನ್ ತುಳಸಿ ಕೃಷ್ಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. Chintamani ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆಂಜನಪ್ಪ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣಾಧಿಕಾರಿಯಾದ ಸುರೇಶ್ ಅವರು ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷ ಸ್ಥಾನಕ್ಕೆ Chikkaballapur ಜಿಲ್ಲೆಯ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಸದಸ್ಯೆ ಅಂಬಿಕಾ ಎಚ್ಎನ್ ತುಳಸಿ ಕೃಷ್ಣ ಅವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಲಾಯಿತು. ಆಯ್ಕೆಯ ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಆರ್ಎಸ್ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಬ್ದುಲ್ ರೂಫ್, ಚೌಡಾರೆಡ್ಡಿ, ತಾಜ್ ಶಾ, ಸುಮಾ, ಸುಗುಣಮ್ಮ, ನಾಗಮ್ಮ, ಶಂಷಾದ್, ಸರಸ್ವತಮ್ಮ, ಕೋದಂಡ ರಾಮರೆಡ್ಡಿ, ಮುಖಂಡರಾದ ಆನೂರು ಸುಬ್ಬಣ್ಣ, ಜಯರಾಮ್ ರೆಡ್ಡಿ, ಮದಿರೆಡ್ಡಿ, ಎಂಕೆ ಕಲೀಮುಲ್ಲಾ, ದಸ್ತಗಿರಿ ಖಾನ್, ಶಬುದ್ದೀನ್, ವಜೀರ್ ಶಾ, ಎಚ್ಎಸ್ಕೆ ಶಬೀರ್, ಅಕ್ರಮ್ ಖಾನ್, ಹನುಮಪ್ಪ, ಗಂಗಪ್ಪ, ತಿಮ್ಮನಾಯಕ್, ಚೌಡಾರೆಡ್ಡಿ, ಮುನಿಕೃಷ್ಣ, ನಾಗೇಶ್, ಜೆಸಿಎನ್, ಆದಿಲ್ ಶಾ, ವಂಶಿ ಕೃಷ್ಣ ಸೇರಿದಂತೆ ಮತ್ತಿತರರು ಇದ್ದರು.
ಅಣ್ಣ ಅಣ್ಣ ಮೊಬೈಲು.
ಇಲ್ಲಿ ನನಗೆ ಒಂದು ಕಾಲು ವರ್ಷ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಕೆಲಸ ಮಾಡೋದಕ್ಕೆ ನಮ್ಮ ಎಲ್ಲ ಪಂಚಾಯತಿ ಸದಸ್ಯರು ನನಗೆ ಸಹಕಾರ ಕೊಟ್ಟಿದ್ದಾರೆ. ನನ್ನ ಕೈಲಾದಷ್ಟು ಮಟ್ಟಿಗೂ ನಾನು ಪಂಚಾಯತಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಇಲ್ಲಿ ಊರು ಗ್ರಾಮದಲ್ಲಿ ಅಥವಾ ಸುತ್ತು ಎಲ್ಲ ನಮ್ಮ ಪಂಚಾಯತಿಗೆ ಸೇರ್ತಕ್ಕಂಥ ಹಳ್ಳಿಗಳಲ್ಲಿ ನಮ್ಮ ಮೆಂಬರ್ರವರ ಸಲಹೆ ಮೇರೆಗೆ ಏನು ಬೀದಿ ದೀಪಗಳಾಗಲಿ, ನೀರಿನ ವ್ಯವಸ್ಥೆ ಆಗಲಿ ಮತ್ತು ಚರಂಡಿಗಳ ಸ್ವಚ್ಛತೆ ಆಗಲಿ, ಆ ಕಾರ್ಯಕ್ರಮಗಳನ್ನು ನಾವು ಎಲ್ಲ ಸಹೃದಯದಿಂದ ಮಾಡಿದ್ದೀನಿ. ಈಗ ನನ್ನ ಅವಧಿ ಮುಗಿದಿದೆ. ನನ್ನ ಅವಧಿ ಮುಗಿದಿರೋದ್ರಿಂದ ಈಗ ಮುಂದೆ ಅಂಬಿಕಾ ಮೇಡಮ್ ಅವರವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಯಾವ ರೀತಿ ಇವರು ನನಗೇನು ಸಹಕಾರ ಕೊಟ್ಟರೋ ಎಲ್ಲ ಅದೇ ರೀತಿಯಾಗಿ ಅವ್ರಿಗೆ ಸಹಕಾರ ಕೊಟ್ಟು ಮುಂದೆ ನಮ್ಮ ಪಂಚಾಯತಿ ಇನ್ನೂ ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ನಾನು ಕೇಳ್ತಾ ನನ್ನ ನಾಲ್ಕು ಮಾತುಗಳನ್ನು.
ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷರ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು Chikkaballapur ಜಿಲ್ಲೆಯವರು ನನ್ನನ್ನು ಚುನಾವಣಾಧಿಕಾರಿಯನ್ನಾಗಿ ನೇಮಕ ಮಾಡಿದರು. ಅದರಂತೆ ಸೊ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮುದ್ದಾ ಮತ್ತು ರಿಜಿಸ್ಟರ್ ಪೋಸ್ಟ್ ಮೂಲಕ ಈಗಾಗಲೇ ನಾವು ಅವರಿಗೆ ಇಂದಿನ ಸಭೆಗೆ ಬರಬೇಕು ಅಂತ ಕೋರಿದಾಗ ಸೊ ಎಲ್ಲರೂ ಸಕಾಲಕ್ಕೆ ಇವತ್ತು ಆಗಮಿಸಿದ್ದಾರೆ. ಸೊ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯಕ್ಕೆ ನಾವು ನಾಮಪತ್ರ ತಗೊಳ್ಳೋದಕ್ಕೆ ಸಮಯ ನಿಗದಿ ಮಾಡಿದ್ವಿ. ಆ ಸಮಯದಲ್ಲಿ ಶ್ರೀಮತಿ ಅಂಬಿಕಾ ಕೋಂ ತುಳಸಿ ಕೃಷ್ಣ ಅವರು ಆದಿಗೆರೆ ಎರಡು ಕ್ಷೇತ್ರದಿಂದ ಅವರು ಉಮೇದುವಾರಿಕೆಯನ್ನು ಸಲ್ಲಿಸಿದ್ರು. ಸೊ ಇವರ ಒಂದು ಆಯ್ಕೆಯನ್ನ, ಉಮೇದುವಾರಿಕೆಯನ್ನ ಶ್ರೀಮತಿ ಎಂ I Manjula ಅವರು ಸೂಚನೆ ಮಾಡಿದ್ರು. ಸೊ ಈ ಒಂದೇ ಒಂದೇ ಒಂದು ನಾಮಪತ್ರ ಈ ನಿಗದಿತ ಅವಧಿಯಲ್ಲಿ ಸಲ್ಲಿಕೆಯಾಗಿತ್ತು. ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾವು ಪರಿಶೀಲನೆ ಮಾಡಿದ್ವಿ, ಸಭೆಯನ್ನ ಕರೆಯಲಾಗಿತ್ತು. ಸೊ ಕೋರಂ ಇದ್ದಿದ್ದರಿಂದ ಸಭೆಯನ್ನ ನಡೆಸಿದ್ವಿ. ಪರಿಶೀಲನೆ ಆಗಿ ಅವರ ಒಂದು ನಾಮಪತ್ರ ನಾಮಪತ್ರ ಕ್ರಮಬದ್ಧವಾಗಿದೆ ಅಂತೇಳಿ ಅಂಗೀಕಾರ ಮಾಡಿದ್ವಿ. ಸೊ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಸಮಯ ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ನಿಗದಿಯಾಗಿತ್ತು. ಸೊ ಯಾವುದೇ ನಾಮಪತ್ರ ವಾಪಸ್ ಆಗಲಿಲ್ಲ. ಸೊ ಹಾಗಾಗಿ ಈ ಒಂದು ಗಂಟೆ ಸಮಯಕ್ಕೆ ಸರಿಯಾಗಿ ಶ್ರೀಮತಿ ಅಂಬಿಕಾರವರ ಏಕೈಕ ನಾಮಪತ್ರ ಇಲ್ಲಿ ಉಳಿಕೆಯಾಗಿತ್ತು. ಹಾಗಾಗಿ ಅವರನ್ನ ಸೊ ಎಲ್ಲರ ಸಮ್ಮುಖದಲ್ಲಿ ಅವಿರೋಧವಾಗಿ ಈ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
ಈ ದಿವಸ ದೊಡ್ಡಗಂಜ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ಇತ್ತು. ನಮ್ಮ ನಾಯಕರಾದಂಥ doctor M C Sudhakar Reddy ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ಅವರ ಮಾರ್ಗದರ್ಶನದ ಮೇಲೆ ಈ ಮುಂದಿನ ಅವಧಿಗೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಮಿಸ್ಸಸ್ ಆದ ಅಂಬಿಕಾ ಅವರಿಗೆ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿಯಾಗಿ ಚುನಾವಣೆ ಅಧಿಕಾರಿಯಾದಂಥ ಸುರೇಶ್ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಗ್ರಾಮ ಪಂಚಾಯತ್ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಎಲ್ಲ ಮುಖಂಡರಿಗೂ ಹಾಗೂ ನಮ್ಮ ನಾಯಕರುಗಳಿಗೂ, ನಮ್ಮ ಗ್ರಾಮ ದೊಡ್ಡಗಂಜಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲ ಬಂದಿರೋ ಎಲ್ಲ ಹಳ್ಳಿಗಳಿಂದ ಬಂದಿರೋ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಆದಿಗೆರೆ ಗ್ರಾಮ ಪಂಚಾಯತಿ ಎಲ್ಲ ನನ್ನ ಸಹಪಾಠಿಗಳಿಗೂ, ನಮ್ಮ ರೈತ ಮುಖಂಡರಿಗೂ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಅಭಿನಂದಿಸ್ತಾ ಇದ್ದೀನಿ. ಈ ಎರಡು ಮಾತು ಮಾತ್ರ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ.